ನಿನ್ನಿಂದ ಕೆಲಸ ಮಾಡಿಸ್ತೀನಿ ಅಂತ ವಿವೇಕಾನಂದರು ಮಾತನಾಡ್ತಾರೆ ಅಂತ ಮಾತಾಡ್ಬೇಕಂಡ್ರು. ಯಾವನೋ ಕೆಲಸಕ್ಕೆ ಬಾರದ ಫಿಲ್ಮ್ ಆಕ್ಟರ್ ಮಾತನಾಡೋಕ್ಕಿಂತ ಸ್ವಾಮಿ ವಿವೇಕಾನಂದರು ನನ್ನ ಹೃದಯದಲ್ಲಿ ಕುಳಿತು ಮಾತನಾಡೋದಿದೆಯಲ್ಲ, ಅದು ಇವತ್ತಾಗಬೇಕಾಗಿರೋ ಕೆಲಸ. ಏನ್ ಬೇಕಾಗಿದೆ ಇವತ್ತಿನ ಭಾರತಕ್ಕೆ? ಮೊಬೈಲ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಿರುವಂತ ಕೆಲಸಕ್ಕೆ ಬಾರದ ತರುಣರನ್ನ ಕಟ್ಕೊಂಡು ಹೊಸ ಭಾರತವನ್ನು ಕಟ್ಟದ. ಏನ್ ನೋಡಿದೀರಾ ಟಿ ರೀಲ್ಗಳಲ್ಲಿ? ಕೆಟ್ಟದಾಗಿ ಹಾಡೋರ್ ನೋಡಿದ್ದೀರಾ, ಕೆಟ್ಟದಾಗಿ ಡ್ಯಾನ್ಸ್ ಮಾಡೋರ್ ನೋಡಿದ್ದೀರಾ, ಕೆಟ್ಟ ತಮಾಷೆ ಮಾಡೋರ್ ನೋಡಿದ್ದೀರಾ. ಇದು ಬಿಟ್ಟು ಏನು ವರ್ತವೈಲ್ ನೋಡಿದ್ದೀರಾ? ನಂಗೆ ನಾಚಿಕೆ ಅನ್ಸುತ್ತೆ. ಒಂದ್ಸಲ ಒಂದು ಕಾಲೇಜಿಗೆ ಹೋಗಿ ನಾನು ಪ್ರಶ್ನೆ ಮಾಡಿದೆ, ನೀನು ದೊಡ್ಡವನಾದ್ಮೇಲೆ ಅಥವಾ ನೀನು ಎಜುಕೇಶನ್ ಮುಗಿದ್ಮೇಲೆ ಏನಾಗಬೇಕು ಅಂತಿದ್ಯಾ? ಬಿಲ್ ಗೇಟ್ಸ್ ಆಗ್ಬೇಕು ಅಂತಿದ್ದೀನಿ ಎಂದ. ಹೇಳಿದೆ, ಶಭಾಷ್. ನಾನು ಆಮೇಲೆ ಹೇಳಿದೆ, ಫೇಸ್ಬುಕ್ನಲ್ಲಿ ನಿನ್ನ ಫ್ರೆಂಡ್ಸ್ ಯಾರು? ಇಲ್ಲೇ ಇಲ್ಲಿದಾರಲ್ಲ ಸರ್ ಇವರೆಲ್ಲ. ನಾನು ಹೇಳಿದೆ, ಬಿಲ್ ಗೇಟ್ಸ್ ಆಗಲ್ಲ, ನೀನು ಹೋಗು ಮನೆಗೆ ಅಂತ. ಏಯ್, ಬಿಲ್ ಗೇಟ್ಸ್ ಆಗಬೇಕು ಅಂತಂದ್ರೆ ಕೊನೆ ಪಕ್ಷ ಬಿಲ್ ಗೇಟ್ಸ್ ತರ ಆಗಿರೋರ್ ಫ್ರೆಂಡ್ಶಿಪ್ ಆದ್ರೂ ಬೇಡವೇನ್ರೋ?